ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ.
ಶ್ರೀ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತೊಮ್ಮೆ ಶುಭ ಸ್ವಾಗತವನ್ನು ಕೋರೋಣ ಬಂಧುಗಳೇ. ಸಾರಿಗೆ ವಾಹನಗಳು ಸೇರಿದಂತೆ 1000 ಹೊಸ ವಾಹನಗಳನ್ನ ಈ ವಾಹನಗಳು ಪರಿಸರ ಸ್ನೇಹಿಯಾಗಿ ಚಲಿಸುವ ಹಾದಿಯಲ್ಲಿ ನಮ್ಮ ಮಾನ್ಯ ಅಶ್ವಮೇಧದ ಒಳಭಾಗಕ್ಕೆ ತೆರಳಿ ಮಾನ್ಯ ಮುಖ್ಯಮಂತ್ರಿಗಳು ಅದರ ವ್ಯವಸ್ಥೆಗಳನ್ನ, ಅನುಕೂಲತೆಗಳನ್ನ ಪರಿಶೀಲಿಸಿ.
ಸರ್ ಕೂತ್ಕೊಳ್ಳಿ.
ಡ್ಯಾಶ್ ಬೋರ್ಡ್ ಕೂಡ ಇದೆ. FRP dash board ಇದು.
ಅದು camera.
LED 2 ಸರಪಳಿ ಲೈಟ್ಗಳಿದೆ ಅಲ್ಲಿ. ಜೊತೆಗೆ ಪ್ರವೇಶದ ಫುಟ್ ಸ್ಟೆಪ್ ಮೇಲೆ ಸ್ಟ್ರಿಪ್ ಮಾದರಿಯ LED ಬಲ್ಬ್ಗಳನ್ನ ಅಳವಡಿಸಲಾಗಿದೆ. ಈ ತಲಾ 1,000.
ಇರ್ದಿ 800 ಗಾಡಿ ತಗೊಳ್ತೀವಿ ಸರ್. 800 ಒಂದೇ ಸರ್. ಎಸ್ ಸರ್, ಈ ವರ್ಷ 1000 ಗಾಡಿ ಸರ್. 1000 ಸರ್, ನಮ್ದು ಮಾತ್ರ 1000 ಸರ್. KSRTC ಅದರಲ್ಲಿ 800 ಸರ್, ನಮ್ದು ಮಾತ್ರ 1000 ಸರ್. KSRTC ಅದರಲ್ಲಿ 800 ಸರ್.
ಗೀತೆಯ ಮುಖೇನ ನಾವು ಶುಭಾರಂಭ ಮಾಡ್ತಾ ಇದ್ದೀವಿ. ನಾಡಗೀತೆಗಾಗಿ ಎಲ್ಲ ಗಣ್ಯ ಮಾನ್ಯರು ಹಾಗೆ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ
ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ಗಳನ್ನು.
ರಾಜ್ಯ ರಸ್ತೆ ಸಾರಿಗೆ ನಿಗಮ ಎಲ್ಲರೂ ಒಟ್ಟಾಗಿ ಒಗ್ಗೂಡಿ ವಿನೂತನ ಮಾದರಿಯಲ್ಲಿ ಶೈಲಿಯಲ್ಲಿ ರೂಪುಗೊಂಡಿರುವಂತಹ ಅಶ್ವಮೇಧ ವಾಹನಗಳ ಲೋಕಾರ್ಪಣೆಯ ಈ ಕ್ಷಣವನ್ನ ಜ್ಯೋತಿ ಬೆಳಗಿಸುವುದರ ಮುಖೇನ ಉದ್ಘಾಟಿಸಲಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗುತ್ತಿದೆ. ಇದು ಮಹಿಳಾ ಸಬಲೀಕರಣದ ಜ್ಯೋತಿ, ಇದು ಅವಕಾಶ ವಂಚಿತರ ಆಶಾ ಜ್ಯೋತಿ. ಹಾಗೆ ಜನಪರವಾಗಿರುವಂಥ ಎಲ್ಲ ಕಾರ್ಯಗಳಿಗೆ ನಾನಿದ್ದೇನೆ ನಿಮ್ಮ ಜೊತೆ ಎನ್ನುವ ಭರವಸೆಯನ್ನ ಮೂಡಿಸ್ತಾ ಜ್ಯೋತಿ ಬೆಳಗಿಸಿ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಪ್ರಯಾಣವನ್ನ ರೂಪಿಸುವಂತಹ ಜ್ಯೋತಿ ಇದು. karnataka ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಭಿವೃದ್ಧಿಯ ಜ್ಯೋತಿ.